ಸ್ನೇಹಿತರೆ, ನಾವು ಈಗಾಗಲೇ ಹೇಳಿದಾಗೆ ಆ ಭಾಗದಲ್ಲಿ ನಾವು ನಮ್ದ ಏನು ಸಮಾವೇಶ ನಡೀತಾ ಅದ್ರ ಬಗ್ಗೆ ವಿವರವನ್ನು ಕೊಟ್ಟಿವಿ. ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ನಾಳೆ ಬರುವ ಪ್ರತಿನಿಧಿಗಳಿಗೆ ಆಹಾರದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲ ಗೆಳೆಯರು. ಇಲ್ಲಿ ನೋಡಿ, ಮೊಟ್ಟೆ ಇದೆ, ಮತ್ತೆ ತರಕಾರಿಗಳು ಕಾಣ್ತಾ ಇದ್ದಾವೆ, ಅಕ್ಕಿ ಚೀಲವನ್ನ ತಂದು ಇಳಿಸಿದ್ದಾರೆ. ಬಹಳ ಮುಖ್ಯವಾಗಿ ಇಲ್ಲಿ ಬಹಳ ಈ ಒಂದು ಸಂಘಟನೆಯ ಬಹುಮುಖ್ಯ ಸಂಘಟನೆಯಲ್ಲಿ ಒಬ್ಬರಾದಂತ ಕೆ.ಎಲ್.ಅಶೋಕ್ ಅವರಿಗೆ ನಾನು ಒಟ್ಟಾರೆಯಾಗಿ ಈ ಒಂದು ಸಮಾವೇಶದ ಕುರಿತಾಗಿ ಮಾತಾಡೋದಕ್ಕೆ ಇಷ್ಟಪಡ್ತೇನೆ. ಅಶೋಕ್ ಅವರೇ, ನಿಮಗೆ ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ನಮಸ್ತೆ.
ನಮಸ್ಕಾರ, ನಮಸ್ಕಾರ.
ಹೇಳಿ ಸರ್.
ಇದು ನಾವು ಬೀರಲಿಂಗೇಶ್ವರ ದೇವಸ್ಥಾನದ ಹಿಂಭಾಗದ ಹೈಸ್ಕೂಲ್ ಮೈದಾನದಲ್ಲಿ ನಾಳೆ ಬರುವ ಸಂವಿಧಾನ ಸಂರಕ್ಷಕರಿಗೆ ಬೆಳಗ್ಗೆ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನದ ಊಟದ ವ್ಯವಸ್ಥೆಗೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಸುಮಾರು ಒಂದು 6-7 ಸಾವಿರ ಜನಕ್ಕೆ ತಿಂಡಿ, ಪಲಾವ್ ಮತ್ತು ವಡೆ, ಸುಮಾರು 12ರಿಂದ 15 ಸಾವಿರ ಜನ ಸಂವಿಧಾನ ಸಂರಕ್ಷಕರಿಗೆ ಆ ಊಟದ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಎಲ್ಲ ಸಕಲ ಸಿದ್ಧತೆಗಳು ಅಲ್ಲಿಂದ ಹಿಡಿದು ಇಲ್ಲಿ ತನಕ ಕೂಡ ಮಾಡ್ಕೊಂಡಿದ್ದೀವಿ.
ಒಟ್ಟಾರೆಯಾಗಿ ನೀವು ಏನು ಇದು ಒಂದು ಸಂಘಟನೆ ಮಾಡ್ತಿದ್ರಲ್ಲ, ಯಾವ ತರ ಇದೆ ಸ್ಪಂದನೆ ಇಡೀ ರಾಜ್ಯಾದ್ಯಂತ?
ರಾಜ್ಯದ 31 ಜಿಲ್ಲೆಗಳ ಅಷ್ಟೂ ತಾಲೂಕುಗಳಲ್ಲಿ ಬಹಳ ಅಭೂತಪೂರ್ವವಾದಂತ ಉತ್ಸಾಹ ಭುಗಿಲೆದ್ದಿದೆ. ಸಂವಿಧಾನದ ಬಗ್ಗೆ, ಸಂವಿಧಾನದ ಮೌಲ್ಯಗಳ ಬಗ್ಗೆ ಈ ಕರ್ನಾಟಕದ ಬಸವಣ್ಣನ ಕುವೆಂಪು ಈ ನೆಲದಲ್ಲಿ ಇನ್ನೂ ಕೂಡ ಆ ಮೌಲ್ಯಗಳು, ಸಮಾನತೆಯ, ಸೌಹಾರ್ದತೆಯ ಮೌಲ್ಯಗಳು ಬಂಡೆಗಲ್ಲಿನಂತೆ ಇನ್ನೂ ಜೀವಂತವಾಗಿರೋದಕ್ಕೆ ನಮ್ಮ ಈ 31 ಜಿಲ್ಲೆಗಳ ಅಷ್ಟು ತಾಲೂಕುಗಳಲ್ಲಿ ನಾಳೆ ಬರ್ತಿರುವಂತಹ ಸಂವಿಧಾನ ಸಂರಕ್ಷಕರೇ ಅದಕ್ಕೆ ಸಾಕ್ಷಿ ಆಗಲಿದೆ.
ಸರ್, ಈಗ ಬಹಳ ಮುಖ್ಯವಾಗಿ ವೇದಿಕೆಯ ಕಾರ್ಯಕ್ರಮದಲ್ಲಿ ಯಾರ್ಯಾರು ಬಹಳ ಮುಖ್ಯವಾಗಿ ಬರ್ತಾರೆ ಸರ್?
ಕರ್ನಾಟಕದಲ್ಲಿ ಸರ್ವಧರ್ಮಗಳು, ಸರ್ವ ಸಮುದಾಯಗಳು, ಸರ್ವ ಜಾತಿಗಳು ಮತ್ತು ಎಲ್ಲ ಪ್ರಾಂತ್ಯಗಳು, ಕನ್ನಡ, ದಲಿತ, ಹಿಂದುಳಿದ, ಮಹಿಳಾ, ಅಲ್ಪಸಂಖ್ಯಾತ, ತೃತೀಯ ಈ ಎಲ್ಲ ಸಮುದಾಯಗಳ ಪ್ರತಿನಿಧಿಗಳು ಸಮಾವೇಶದಲ್ಲಿರ್ತಾರೆ. ಬಹುಮುಖ್ಯವಾಗಿ ಕನ್ನಡದ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು ಅದರ ಉದ್ಘಾಟನೆಯನ್ನು ಮಾಡ್ತಾರೆ. ಮಹಮ್ಮದ್ ಯೂಸುಫ್ ಖನಿ ರಾಜ್ಯ ಕಾರ್ಯದರ್ಶಿಗಳು ಜಮಾತ್ ಇಸ್ಲಾಂ ಅವರು, ತಾರಾರವ್ ಅಂತಾರಾಷ್ಟ್ರೀಯ ಮಹಿಳಾ ಅಂತಾರಾಷ್ಟ್ರೀಯ ಪರಿಸರ ಚಳವಳಿಯ ಮುಖಂಡರು ಮತ್ತು ಎದ್ದೇಳು ಕರ್ನಾಟಕದ ಕೇಂದ್ರೀಯ ಸಂಘಟಕರು, ಫಾದರ್ ಜೆರಾಲ್ಡ್ ಡಿಸೋಜ ಅವರು ನಮ್ಮ ಸೈಂಟ್ ಜೋಸೆಫ್ ಕಾಲೇಜ್ನ ನಿರ್ದೇಶಕರು ಬೆಂಗಳೂರಿನಲ್ಲಿ, ಅವರು ಬರ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಎಲ್ಲದಕ್ಕೂ ಅಲ್ಲ, ಅದ್ರ ಜೊತೆಗೆ ಎನ್ ವೆಂಕಟೇಶ್ ಅವರು ಕರ್ನಾಟಕದ ದಲಿತ ಚಳವಳಿಯನ್ನ ಮುನ್ನಡೆಸಿದಂತ ಹಿರಿಯ ನೇತಾರರು ಈ ಉದ್ಘಾಟನೆ ಮಾಡ್ತಾರೆ. ಅದಲ್ಲದೆ ಪ್ರಕಾಶ್ ರೈ ಅವರು ಬಹುಭಾಷಾ ನಟರು ಮತ್ತು ಸಂವಿಧಾನದ ಬಗ್ಗೆ ದನಿ ಎತ್ತಿ, ಹಲವಾರು ದಶಕಗಳ ದನಿ ವಿಘ್ನೇಶ್ ಮೇವಾನಿಯವರು ಗುಜರಾತ್ನ ಶಾಸಕರು ಮತ್ತು ಹೋರಾಟಗಾರರು ಅವರು ಬರ್ತಾ ಇದ್ದಾರೆ. ಇನ್ನೂ ಎಲ್ಲ ಸಂಘಟನೆಗಳ ಮುಖಂಡರು ಕೂಡ ಬರ್ತಾರೆ. ಪ್ರೇಕ್ಷಕರಾಗಿ ಮತ್ತು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಬೆಂಗಳೂರಿನ ಮಾಜಿ ಜಿಲ್ಲಾಧಿಕಾರಿಗಳು, ಹಾಲಿ ತಮಿಳುನಾಡಿನ ಸಂಸದರಾದ ಶಶಿಕಾಂತ್ ಸೆಂಥಿಲ್ ಅವರು, MP ಅವರು, ಹೀಗೆ ನೂರಾರು ಜನ ಬರಹಗಾರರು ಮತ್ತು ಸಾಹಿತಿಗಳ ದಂಡು ದಾವಣಗೆರೆಯಲ್ಲಿ ಸಮಾವೇಶ.
ಈಗ ಸಂವಿಧಾನ ಸಂರಕ್ಷಕರ ಸಮಾವೇಶ ಮಾಡ್ತಿರಲ್ಲ, ಈ ಸಂವಿಧಾನ ತೊಂದರೆಯಲ್ಲಿದೆ ಅಂತ ಆತಂಕ ಯಾಕೆ ಬಂತು?
ಒಂದು ಅಪಾಯದ ಅಂಚಿನಲ್ಲಿ ತಂದು ನಿಲ್ಲಿಸಲಿಕ್ಕೆ ಕೆಲವು ಭದ್ರ ಹಿತಾಸಕ್ತಿಗಳು ದೊಡ್ಡ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ನಾವು ಬದಲಾವಣೆ ಮಾಡ್ತೀವಿ ಎನ್ನುವಂತ ಈ ಮನಸ್ಸಿನ ಮನಸ್ಸುಗಳು ಒಂದು ತಯಾರಿಯನ್ನು ಮಾಡ್ತಾರೆ. ಆ ತಯಾರಿಯನ್ನ ನಾವು ಬಿಡಲ್ಲ, ನಾವು ಸಂರಕ್ಷಣೆ ಮಾಡ್ತಾ ಒಂದು ದೊಡ್ಡ ಪಡೆಯನ್ನ ಕಟ್ಟಬೇಕು. 2027ಕ್ಕೆ ಸಂವಿಧಾನ ಸಂರಕ್ಷಣೆ ಮಾದರಿ 1 ಲಕ್ಷ ಜನ ಸಂರಕ್ಷಣಾ ಪಡೆಯನ್ನು ಕಟ್ಟಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ.
ಸರ್, ಈಗ ಸಂವಿಧಾನ ಸಂರಕ್ಷಣಾ ಸಮಾವೇಶ ಮಾಡ್ತಿರೋ ಹೊತ್ತಲ್ಲೇ ಪಲ್ಗಾಮಲ್ಲಿ ಉಗ್ರರ ದಾಳಿಯಾಗಿದೆ. ಒಟ್ಟಾರೆ ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಆ ಉಗ್ರರ ದಾಳಿಯನ್ನ ನಾವು ಯಾವುದೇ ಉಗ್ರ ದಾಳಿ ಆಗಿರ್ಬೋದು, ಮನುಷ್ಯರನ್ನ ಕೊಲ್ಲುವ ಇದೇನಿದೆ ಇಂಥ ಒಂದು ಪೈಶಾಚಿಕ ಕೃತ್ಯವನ್ನು ಇಡೀ ಸಮಾವೇಶ ಮಾತ್ರ ಅಲ್ಲ, ನಾಳೆ ನಡೆಯುವಂತ ಎಲ್ಲ ಸಂಘಟನೆಗಳು ಇದನ್ನ ಖಂಡಿಸ್ತೀವಿ. ನಾವು ಈ ಎದ್ದೇಳು ಕರ್ನಾಟಕ ಸಂವಿಧಾನ ಉಳಿಸಿ ಅಭಿಯಾನ ಇದನ್ನ ಶಬ್ದಗಳೇ ಇಲ್ಲ ಖಂಡಿಸ್ಲಿಕ್ಕೆ, ಆ ಥರದ ಕಠೋರ ಶಬ್ದಗಳಿಂದ ಇದನ್ನ ನಾವು ಖಂಡಿಸ್ತೀವಿ. ಅವರಿಗೆ ಬೇಕಾದಂತ ಶ್ರದ್ಧಾಂಜಲಿ.
ಸರ್, ಈಗ ಕಾಶ್ಮೀರದಲ್ಲಿ ಅದೊಂದು ಧರ್ಮದ ಆಧಾರದ ಒಡೆಯ ಇದ್ದಾಗ ಏನು ಉಗ್ರರು ದಾಳಿ ಮಾಡಿದ್ರು, ಅವರನ್ನ ಬದುಕಿಸಿದ್ದು ಕಾಶ್ಮೀರಿಯ ಜನರು. ಅದರಲ್ಲೂ ಮುಖ್ಯವಾಗಿ ಮುಸ್ಲಿಂ ಯುವಕರು ಒಂದು ಒಂದು ಪುಟ್ಟ ಪುಟ್ಟಿಯನ್ನ ಒಬ್ಬ ಮುಸ್ಲಿಂ ಯುವಕ ಹೊತ್ಕೊಂಡು ಬರ್ತಾ ಇದ್ದಿದ್ದು, ಇನ್ನೊಬ್ಬ ತನ್ನ ಜೀವವನ್ನೇ ಕೊಟ್ಟಿದ್ದು ಘಟನೆಯನ್ನ ನಾವು ಈಗ ಮಾಸ್ಮೀಡಿಯಾದಲ್ಲಿ ನೋಡ್ತಿದ್ವಿ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಇದಕ್ಕೆ ಭಯೋತ್ಪಾದನೆಗೆ ಧರ್ಮ ಇಲ್ಲ, ಧರ್ಮಿಷ್ಠರು ಭಯೋತ್ಪಾದಕರಾಗಲ್ಲ. ಹಾಗಾಗಿ ಇದು ಉಳಿಸೋದ್ರಲ್ಲಿ ಹಿಂದೂ ಮುಸ್ಲಿಂ ಯಾರೇ ಕಷ್ಟದಲ್ಲಿದ್ದಾಗ ಹಿಂದೂಗಳು ಮುಸ್ಲಿಮರನ್ನ, ಮುಸ್ಲಿಮರು ಕ್ರೈಸ್ತರನ್ನ, ಕ್ರೈಸ್ತರು ಬೌದ್ಧರನ್ನ ಉಳಿಸೋದು ಈ ಭರತ ಖಂಡದ ಪರಂಪರೆ. ಈ ಪರಂಪರೆಯನ್ನ ಅವರು ಮುಂದುವರಿಸಿದ್ದಾರೆ.
ಮುಂದುವರ್ಸಿದ್ದಾರೆ. ಅದು ನಮ್ಮ ಸಂವಿಧಾನ ಕೊಟ್ಟಿರ್ತಕ್ಕಂಥ ಸೌಹಾರ್ದತೆಯ ಕಾನ್ಸೆಪ್ಟ್ ಅಲ್ವಾ ಸರ್ ಅದು?
ಹೌದೌದು, ಸಂವಿಧಾನ ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಸ್ವಾತಂತ್ರ್ಯದ ಸಂವಿಧಾನ ಅನ್ನು ಸಂವಿಧಾನ ಮಾತ್ರ ಅಲ್ಲ, ಅದು ಸ್ವಾತಂತ್ರ್ಯ ಉತ್ಪನ್ನ. ಆ ಸಂವಿಧಾನದ ಮೌಲ್ಯಗಳು ಸಮಾನತೆ, ಜಾತ್ಯತೀತತೆ, ಇದರ ಮೌಲ್ಯಗಳು ಗಟ್ಟಿಯಾಗಿ ಬೇರೂರೋದಕ್ಕೆ ಕಾಶ್ಮೀರದಲ್ಲಿ ಪರಸ್ಪರ ಸಹಭಾಗಿಗಳಾಗಿ ಸಂಕಟದಲ್ಲಿ ಒಂದಾಗಿರೋದಕ್ಕೆ ಅದಕ್ಕೊಂದು ತಾಜಾ ಉದಾಹರಣೆ.
ಧನ್ಯವಾದಗಳು ಸರ್. ಸ್ನೇಹಿತರೆ, ನೋಡಿ ಇಲ್ಲಿಗ ಇಲ್ಲಿ ಕೆಲವರನ್ನ ನಾನು ಇಲ್ಲಿ ಅಡಿಗೆ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ನಾಳೆಯ ಸಿದ್ಧತೆ ಯಾವ ತರ ನಡೆದಿದೆ ಅಂದ್ರೆ, ಇಲ್ಲೆಲ್ಲ ನಮಸ್ತೆ ಸರ್. ಸರ್ ನಮಸ್ತೆ ಸರ್, ಯಾವ ಊರು ಸರ್? ಸರ್, ನಾಳೆ ಈ ಕಡೆ ಏನ್ ಮಾಡ್ತೀರಿ ಸರ್? ಬಾಲ್ಡೆಗಾ? ಬಾಲ್ಡೆ. ಹಾ, ಗೀ ರೈಸ್, ಅನ್ನ, ಮಂಡ್ಯ. ಹಾ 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 ಸರಿ ಸರ್. ಸರ್, ಎಷ್ಟು ಜನ ಒಟ್ಟಾರೆ ಕೆಲಸ ಮಾಡ್ತೀರಿ? ಹೌದಾ ಸರ್? ಈಗ ಅಡಿಗೆ ತಯಾರಿ ಈಗ ಈಗ ರಾತ್ರಿಯಿಂದನೇ ಶುರು ಮಾಡಿದ್ರೆ ನಾಳೆ ಬೆಳಗ್ಗೆ ತಿಂಡಿ ಏನ್ ಮಾಡ್ತಿದ್ರಿ ಸರ್?
ಪಲಾವು.
ಹಾ, ಬೋಂಡ ಬೋಂಡ ಸೂಪ್ ಮಾಡ್ತಿದ್ದೀರಾ?
ಬೋಂಡ ಬೋಂಡ.
ಬೋಂಡ ಬೋಂಡ ಪಲಾವು ಬೋಂಡ ಜನರಿಗೆ ಮಾಡ್ತಿದ್ದೀರಾ ಸರ್? ನಿಮ್ಮ ಹೆಸರು? ಹಾ, ಅರವಿಂದ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ?
ನಾವೊಂದು 10-15 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೌದಾ? ನೀವು ಯಾವ ಅಡಿಗೆ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್?
ನಾವು ಎರಡು ಮಾಡ್ತೀವಿ, ವೆಜ್ಜು ಮಾಡ್ತೀವಿ, ನಾನ್ ವೆಜ್ಜು ಮಾಡ್ತೀವಿ.
ಹೌದಾ? ವೆಜ್ ಅಲ್ಲಿ ಸ್ಪೆಷಲಿಸ್ಟಾ, ನಾನ್ ವೆಜ್ ಸ್ಪೆಷಲಿಸ್ಟಾ?
ಎರಡು ಸ್ಪೆಷಲಿಸ್ಟ್.
ಹೌದಾ? ಹಾ, ಇಲ್ಲೊಬ್ರು ಅಮ್ಮ ಇದಾರೆ. ಅಮ್ಮ, ಯಾವ ಊರಮ್ಮ? ಭದ್ರಾವತಿ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ ನೀವು? ಹೌದಾ? ನೀವೇನು ಅಡಿಗೆ ಸಹಾಯಕರ ಕೆಲಸ ಮಾಡ್ತೀರಾ, ಅಡಿಗೆ ಮಾಡ್ತೀರಾ? ಸಹಾಯಕರ ಕೆಲಸ ಮಾಡ್ತೀರಾ? ನಿಮ್ದು ಯಾವ ಊರು? ಎಲ್ಲ ಭದ್ರಾವತಿನಾ? ಎಲ್ಲ ಅಡಿಗೆ ಮಾಡೋರೆ. ನೋಡಿ, ನಾಳೆ ಸಮಾವೇಶಕ್ಕೆ ಬರುವವರೆಲ್ಲ ಬನ್ನಿ. ಅತ್ಯಂತ ರುಚಿಕಟ್ಟಾದ ತಿಂಡಿ ಮತ್ತು ಊಟದ ವ್ಯವಸ್ಥೆಯನ್ನ ಸಂಘಟಕರು ಮಾಡಿದ್ದಾರೆ. ಸರಿಯಾದ ಸಮಯಕ್ಕೆ 11 ಗಂಟೆಗೆ ತಾವು ಇಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣಕ್ಕೆ ಆಗಮಿಸಿದ್ರೆ ಇದರ ಹಿಂಭಾಗದಲ್ಲೇ ತಿಂಡಿಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇಲ್ಲೊಬ್ಬರು ಮತ್ತೊಬ್ಬರು ಸಂಘಟಕರಿದ್ದಾರೆ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಣ್ಣಪ್ಪ ಅಂತ ಹೇಳಿ.
ಹಾ.
ನಾನು ಜನಶಕ್ತಿ ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷ.
ಹಾ.
ಕಾರ್ಯಕ್ರಮದ ಈಗೆಲ್ಲ ನಾವು ಚಟುವಟಿಕೆ ನಿರಂತರವಾಗಿ ಬೆಳಗ್ಗೆಯಿಂದ ಮಾಡ್ತಾ ಇದೀವಿ.
ಹಾ.
ಇನ್ನು ರಾತ್ರಿ ಎಲ್ಲ ನಾವು ನಿರಂತರವಾಗಿ ಮಾಡ್ತಾ ಇದೀವಿ.
ಹಾ ಸರ್, ಎಷ್ಟು ಜನ ಒಟ್ಟಾರೆ ಕಾರ್ಯಕರ್ತರು ಕೆಲಸ ಮಾಡ್ತಿದ್ದೀರಿ ದಾವಣಗೆರೆಯವರು?
ದಾವಣಗೆರೆಯಲ್ಲಿ ಒಂದು ಜನ ಇಷ್ಟಂತ ಇಲ್ಲ, ಎಲ್ಲ ಕಾರ್ಯಕರ್ತರು ಎಲ್ಲರೂ ದಾವಣಗೆರೆ ಅಂತ ಎಲ್ಲ ಕಾರ್ಯಕರ್ತರು ದಾವಣಗೆರೆ ಅಂತ ತಿಳ್ಕೊಂಡೇ ಮಾಡ್ತಿದ್ದಾರೆ.
ಎಲ್ಲ ಸೇರಿ ಮಾಡ್ತಿದ್ದೀರಾ? ಹಾ.
ಯಾಕಂದ್ರೆ ರಾಜ್ಯ ಮಟ್ಟದ ಸಮಾವೇಶ ಇರೋದ್ರಿಂದ ಎಲ್ಲರೂ ಜೊತೆ ಕೂಡಿ ಮಾಡ್ತಾ ಇದ್ವಿ.
ಹೌದು ಹೌದು, ಹಾ, ಸಮಾವೇಶ ಆದ್ರಿಂದ. ಹಾ ಹಾ ಮಾಡಿದೆ. ಓಕೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಧನ್ರಾಜ್ ಭದ್ರಾ, ಧನ್ರಾಜ್ ಶಿಕಾರಿಪುರ. ನಮಸ್ತೆ, ಧನ್ಯವಾದಗಳು.